ನಮ್ಮ ಮಾನ್ಯ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯವರು ಬಂದಿದ್ದರು ಡೆಲ್ಲಿಗೆ. ನಿನ್ನೆ ಪ್ರಧಾನಮಂತ್ರಿಯವರ ಭೇಟಿನೂ ಕೂಡ ಮಾಡಿ ನಮ್ಮ ರಾಜ್ಯದ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡಿದರು. ಹಾಗಾಗಿ ಏನೇನು ಚರ್ಚೆ ಆಯಿತು, ಅನಂತರ ನಾವುಗಳನ್ನು ಯಾವ ರೀತಿ ಪಾರ್ಲಿಮೆಂಟ್ಗಳಲ್ಲಿ ಏನಾದ್ರು ಕ್ವಶನಿಂಗ್ ಆಗ್ಬೇಕಾಗತ್ತಾ, ಯಾವ ಥರ ಚರ್ಚೆ ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋ ಅಂಥ ಕೆಲಸನ ಮಾಡೋಕ್ಕೋಸ್ಕರ ಇವತ್ತು ಬಂದಿದ್ವಿ. ಪ್ರಧಾನಮಂತ್ರಿಯವ್ರ ಕಡೆ ನೀನು ಉತ್ತರ ಬಂತು ಅಂತ, ಯಾಕಂದ್ರೆ ನಾಳೆ ದೊಡ್ಡವರು ಕೂಡ ಪ್ರಧಾನಮಂತ್ರಿಯವ್ರನ್ನ ಭೇಟಿ ಮಾಡ್ತಿದ್ದಾರೆ. ಸೊ ಹಾಗಾಗಿ ಪ್ರಧಾನಮಂತ್ರಿಯವ್ರ ಭೇಟಿ ಮಾಡಿದ ನಂತರ ನಾವು ಕೂಡ ಏನೇನು ವಿಸ್ತಾರವಾಗಿ ನಮ್ಮ ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತೇಳಿ ತಿಳ್ಕೊಳ್ಳೋದಕ್ಕೋಸ್ಕರ ಇವತ್ತು ಮಾನ್ಯ ಮುಖ್ಯಮಂತ್ರಿ ಭೇಟಿ ಮಾಡಿದ್ವಿ.
ಒಂದು ನಿಮಿಷ.
ಏನು ಮೊನ್ನೆ ನಮ್ಮ ಮಾನ್ಯ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯವರು ಬಂದಿದ್ದರು ಡೆಲ್ಲಿಗೆ. ನಿನ್ನೆ ಪ್ರಧಾನಮಂತ್ರಿಯವರ ಭೇಟಿನೂ ಕೂಡ ಮಾಡಿ ನಮ್ಮ ರಾಜ್ಯದ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡಿದರು. ಹಾಗಾಗಿ ಏನೇನು ಚರ್ಚೆ ಆಯಿತು, ಅನಂತರ ನಾವುಗಳನ್ನು ಯಾವ ರೀತಿ ಪಾರ್ಲಿಮೆಂಟ್ಗಳಲ್ಲಿ ಏನಾದ್ರು ಕ್ವಶನಿಂಗ್ ಆಗ್ಬೇಕಾಗತ್ತಾ, ಯಾವ ಥರ ಚರ್ಚೆ ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋ ಅಂಥ ಕೆಲಸನ ಮಾಡೋಕ್ಕೋಸ್ಕರ ಇವತ್ತು ಬಂದಿದ್ವಿ. ಪ್ರಧಾನಮಂತ್ರಿಯವ್ರ ಕಡೆ ನೀನು ಉತ್ತರ ಬಂತು ಅಂತ, ಯಾಕಂದ್ರೆ ನಾಳೆ ದೊಡ್ಡವರು ಕೂಡ ಪ್ರಧಾನಮಂತ್ರಿಯವ್ರನ್ನ ಭೇಟಿ ಮಾಡ್ತಿದ್ದಾರೆ. ಸೊ ಹಾಗಾಗಿ ಪ್ರಧಾನಮಂತ್ರಿಯವ್ರ ಭೇಟಿ ಮಾಡಿದ ನಂತರ ನಾವು ಕೂಡ ಏನೇನು ವಿಸ್ತಾರವಾಗಿ ನಮ್ಮ ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತೇಳಿ ತಿಳ್ಕೊಳ್ಳೋದಕ್ಕೋಸ್ಕರ ಇವತ್ತು ಮಾನ್ಯ ಮುಖ್ಯಮಂತ್ರಿ ಭೇಟಿ.